ಕೇಳೋರು ಸಹಿತ ಸರ್, ನಾವೊಬ್ಬ ಸಾಮಾನ್ಯ ಪ್ರಜಾರಿ ಸರ್.
ಏ, ನೀ ಯಾಕೆ ಕೇಳ? ನೀ ಯಾಕೆ ಕೇಳೋದಿಲ್ಲ? ಅಧಿಕಾರಿ ಏ, ನನ್ನ ಮೇಲಾಧಿಕಾರಿ ಯಾಕೆ ಕುತ್ತ ತೊಗೊಂಡು ದಂಡ ಕಟ್ಟಲ್ಲ
ಸರ್ ನಾ ಪ್ರಜಾರಿ ಸರ್. ಹಂಗಲ್ರಿ ಸರ, ಹಂಗಲ್ರಿ ಸರ, ಸರಿಯಾಗಿ ಮಾತಾಡ್ರಿ ಸರ್. ಹಂಗ ಮಾತಾಡ್ಬೇಡ್ರಿ, ಅವಾಚ್ಯ ಶಬ್ದ ಮಾತಾಡ್ಬೇಡ್ರಿ ಸರ್, ದಯವಿಟ್ಟು.
ಬೇಡ. ನೀವು ನಾಟಕ ಕೇಳಿ.
ಕೇಳ್ ಕೇಳ ಸರ. ಸರ ಇಲ್ಲಿ ಕೇಳ್ರಿ ಇಲ್ಲಿ ಸರ, ಇಲ್ಲಿ ಕೇಳ್ರಿ ಇಲ್ಲಿ. ನಿಮಗ ಅವಾಚ್ಯ ಅವಾಚ್ಯ ಶಬ್ದ ಅವಾಚ್ಯ ಶಬ್ದಗಳಿಂದ ನಮ್ಮನ್ನ ಬೇಯುವ ಅವಶ್ಯಕತೆ ಇಲ್ಲ.
ನೀ ಯಾಕೆ ನೀ ಯಾಕೆ ಕೇಳೋದು? ಡ್ರೆಸ್ ಯಾಕೆ ಹಾಕಿದ್ಯಾ? ಡ್ರೆಸ್ ಹಾಕಿದ್ರೆ ನಾವು ಯಾಕೆ ಕೇಳ? ನೀ ಯಾವ ಕೇಳವ?
ಅವಾಚ್ ಅಲ್ಲಿ ಹೇಳ್ತಿ ಕೇಳ್ರಿ, ನಾನೊಬ್ಬ ಪ್ರಜೆ ರೀ.
ನೀ ಯಾರು ಕೇಳವ?
ಅವಾಚ್ ಅವಾಚ್ಯ ಶಬ್ದಗಳಿಂದ ಬೇಯಕ್ ನಿಮ್ ರೂಲ್ಸ್ ಇಲ್ರಿ.
ಏ, ಕೈ ಪ್ರಚಾರ ಪೊಲೀಸ್ ಕೇಳ್ತೆ.
ತ್ರೀ ಫಿಫ್ಟಿ ತ್ರೀ ಪ್ರಕಾರ ಅವಾಚ್ಯ ಶಬ್ದಗಳಿಂದ ಬೇವು ರೂಲ್ಸ್ ಇಲ್ರಿ.
ಏನು ಗೊತ್ತು ಗೊತ್ತು ನೀವು
ಕೈ ಮಾಡಿ ಮಾತಾಡ್ಬೇಡ್ರಿ ಸರ, ಕೈ ಮಾಡಿ ಮಾತಾಡ್ಬೇಡ್ರಿ. ಬೇವು ರೂಲ್ಸ್ ಇಲ್ರಿ, ಕೆಟ್ಟ ಕೆಟ್ಟದ ಬೇವು ರೂಲ್ಸ್ ಇಲ್ರಿ.
ನೀವು ಸುಮ್ಮನೆ ಇರ್ತಾವ ಏನ್ ಮಾಡ್ತಾರೆ?
ಬಿಡ್ರಿ ಅಲ್ಲ, ಬಿಡಿತ್ರಿ ಸರ. ನಾನೊಬ್ಬ ಬೆಳಗಾವಿ ಜಿಲ್ಲಾ ಪ್ರಧಾನ ಕೆ ಆರ್ ಎಸ್ ಪಕ್ಷದ್ರಿ.
ಏ, ನೀವು ಪ್ರಜಾತ್ಮನ ಏನ್ ಮಾಡ್ತದೆ? ಸುಮ್ಮ ಹೋಗೋದು ಏನ್ ಮಾಡ್ತದೆ?
ಹಾ ಹೇಳ್ರಿ ಹೇಳ್ರಿ ಹೇಳ್ರಿ. ಇಲ್ಲಿ ಈ ಹೆಣ್ಮಕ್ಳಿಗೆ ಇಲ್ಲಿ ಇಷ್ಟಿಷ್ಟು ಅನ್ಯಾಯ ಆಗಾಕತ್ತೈತಪ್ಪ ಅಂತಂದ್ರ ಇಲ್ಲಿವರೆಗೆ ಅವರು ಕಂಪ್ಲೇಂಟ್ ಕೊಟ್ಟಿದಾರ.
ಅಲ್ಲಿ ಕೇಳೋದಿಲ್ಲ, ಕೇಳೋದಿಲ್ಲ, ಯಾಕೆ ಕೇಳೋದಿಲ್ಲ?
ಒಂದ್ ಕಂಪ್ಲೇಂಟ್ ತಗೊಂಡಿಲ್ಲ ಯಾರು, ಯಾರು ಒಂದು ಕಂಪ್ಲೇಂಟ್ ತಗೊಂಡಿಲ್ಲ ಸರ್.
ಅವ್ರು ಕರ್ಕೊಂಡ್ ಬಂದೀವ್ರಿ.
ಒಂದ್ ಕಂಪ್ಲೇಂಟ್ ತಗೊಂಡಿಲ್ಲ ನಿಮಗ್ ಅಂದ್ರೆ ಕೇಳಬಾರ್ದ್ರಿ?
ನೀ ಯಾಕೆ ನೀ ಯಾಕೆ ಕೇಳ್ತೀಯ? ಯಾಕೆ ಕೇಳ್ತೀನಿ?
ಹೌದು, ಕೇಳಬಾರ್ದ್ರಿ.
ನೀ ಯಾರು ಅಧಿಕಾರಿ?
ಅಧಿಕಾರ ಅಲ್ರಿ ಸರ, ಪಬ್ಲಿಕ್ ರೀ ಸರ.
ಪಬ್ಲಿಕ್ ಏನ್ ಕೇಳ್ತೀನಿ?
ಅದು ಕೇಳಬಾರ್ದ್ರಿ.
ನೀ ಕೇಳೋಂಗಿಲ್ಲ, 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 ಕೇಳೋಂಗಿಲ್ಲ.
ಆದ್ರ ಪಬ್ಲಿಕ್ ಕೇಳುವಂಗಿಲ್ರಿ. ಕುಲಗೋಡ ಪೊಲೀಸ್ ಸ್ಟೇಷನ್ ಪಬ್ಲಿಕ್ ಹಾ ಕೇಳುವಂಗಿಲ್ರಿ. ಹೌದ್ರಾ?
ಹೌದು.
ನೋಡ್ರಿ, ಕರ್ನಾಟಕ ಮಹಾಜನತೆ ಇಲ್ಲಿ ಇರ್ತಕ್ಕಂಥ ಪಿ ಎಸ್ ಐ ಸಾಹೇಬರು, ಎ ಎಸ್ ಐ ಅದಾರಲ್ಲ, ಯಾರು ಕೇಳುವಂತಿಲ್ಲ ಅಂತೆ. ಡ್ರೆಸ್ ಯಾಕೆ ಹಾಕೊಂಡಿ ಅಂತ ಕೇಳುವಂಗಿಲ್ಲ ಅಂತ. ನಾ ಕರ್ನಾಟಕ ರಾಷ್ಟ್ರಪತಿ ಪಕ್ಷದ ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹನುಮಂತ ಮಡವಾಳ ಮಾತಾಡಕತ್ತೀನಿ. ಇಲ್ಲಿ ಏನು ಪ್ರಶ್ನೆ ಮಾಡುವಂತಿಲ್ಲ. ಈ ಅಕ್ಕಾಗ ನ್ಯಾಯದ ಪರವಾಗಿ ಜಾಗ ಸಿಕ್ಕಿಲ್ಲ.
ಅವ್ರಿಗೆ ನ್ಯಾಯ ಕೊಡ್ಸಾತಿಲ್ಲ ಅವ್ರಿಗೆ. ಅವ್ರಿಗೆ ಯಾಕೆ ಕೇಳ?
ಸಿಗ್ಲಾರ್ದಕ್ಕ ಸಿಗ್ಲಾರ್ದಕ್ಕ ಇಲ್ಲ ಒಂದು ಕಂಪ್ಲೇಂಟ್ ಕೊಡಕ್ ಬಂದ್ರು. ಇಲ್ಲ ಇಲ್ಲ ಸರ್, ತಡ್ರಿ ಸರ, ಡ್ರೆಸ್ ಮ್ಯಾಗ ಇಲ್ಲಿ ಕೇಳ್ಬೇಕ ನಮ್ಮ ರೂಲ್ಸ್ ರೀ ಸರ.
ಕರ್ಕೊಂಡ್ ಬಂದೀವ್ರಿ.
ನಾ ಏನಾರ ತಪ್ಪು ಮಾಡಿದ್ರೆ ಒದ್ದೊಳಗೆ ಹಾಕಲ್ರಿ ಸರ. ನನಗೆ ಏ ಗೊತ್ತಿಲ್ಲ ಬೇಯುದು
ಏ, ನೀ ಯಾರು ಕೇಳವ? ನನ್ ಕೇಳವ? ನೀ ಡ್ರೆಸ್ ಹಾಕಿ ನಮ್ಮ ಅಧಿಕಾರಿ ಕೇಳ, ಮೇಲಾಧಿಕಾರಿ. ನೀ ಯಾರು ಕೇಳವ?
ಸರ, ನಮ್ಮ ತೆರಿಗೆಗಳಿಂದ ನೀವು ಇರೋದು, ನೀವು ಇರಾಕಿರೋದು.
ಹಂಗಿರೋದಲ್ರಿ ಸರ.
ಬೇಡ,
ನೀವು ನಮ್ಮ ಸೇವೆ ಮಾಡಕ್ಕಿರೋದು ಸರ.
ಇದನ್ನ ಕಟ್ಟಿ ಬೇಡ.
ಹಾ ಹೇಳ್ರಿ ಸರ, ಇಲ್ಲಿ ನೀವು ನಮ್ಮ ಸೇವೆ ಮಾಡಕ್ಕಿರೋದಾರ ಮ್ಯಾಗಿನ ಸಾಹೇಬ್ರ ಸೇವೆ ಮಾಡಕ್ಕಲ್ರಿ ಸರ.
ಸರ, ಸಾರ್ವಜನಿಕರಿಗೆ
ಪಬ್ಲಿಕ್ ಸರ್ವೆಂಟ್ ಅಂದ್ರೆ ಪಬ್ಲಿಕ್ ಸೇವೆ ಮಾಡಕ್ಕಿರೋದು ನೀವು. ಕಾನೂನು ಗೊತ್ತೈತ್ರಿ ಸರ. ಪಬ್ಲಿಕ್ ಸೇವೆ ಹೇಳ್ರಿ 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 ಹೇಳ್ರಿ. ಎಂಟೈರ್ ಕರ್ನಾಟಕ ನೋಡಕತ್ತೈತಿ, ಹೇಳ್ರಿ ಹೇಳ್ರಿ.
ಸರ,
ಅಂದ್ರೆ ನೀವು ಪಬ್ಲಿಕ್ ಸೇವೆ ಮಾಡೋರು ಅಂದ್ರೆ ನಾ ನೀವ್ ಯಾರು ನಮ್ಮ ಸೇವೆ ಮಾಡಕಂದ್ರಿ ಏನ್ರಿ ಇದು?
ನೋಡಮ್ಮ,
ಅಲ್ಲ, ನೀವ್ ಯಾರು ನಮ್ಮ ಸೇವೆ ಮಾಡಕಂದ್ರೆ ನೀವು ನಮ್ಮ ಸೇವೆ ಮಾಡಕ್ಕಿರೋದ್ರಿ ಸರ. ನೀವು ನಮ್ಮ ಸೇವೆ ಮಾಡಕ್ ನೀ ಯಾರನ್ನ ನೀವು ನಮ್ಮ ಸೇವೆ ಮಾಡಕ್ಕಿರೋರು. ನಾವು ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಕಟ್ತೀವ್ರಿ ಸರ. ಟ್ಯಾಕ್ಸ್ ಕಟ್ತೀವ್ರು ಪ್ರಶ್ನೆ ಮಾಡ್ಬೇಕಂತ ಇಷ್ಟ ದೌರ್ಜನ್ಯ ದಬ್ಬಾಳಿಕೆ ಮಾಡೋದ್ರಿಂದ ಪೊಲೀಸರಿಗೆ ಹೆದ್ರ ಹೊರ ಓಡಿ ಹೊಂಟಿವ್ರಿ ಸರ್ ಎಲ್ಲಾರು. ಪ್ರತಿಯೊಬ್ಬ ಇಲ್ಲಿ ಬರ್ಲಾರ್ದಂಗ ಆಗೈತ್ರಿ. ಪ್ರತಿಯೊಬ್ಬರು ಸ್ಟೇಷನ್ ಬರ್ಲಾರ್ದಂಗ ದೌರ್ಜನ್ಯ ದರ್ಪದಿಂದ.
ಎಲ್ಲರಿಗೂ ನ್ಯಾಯ ಕೊಡ್ಸಕ್ ಎಲ್ಲರಿಗೆ.
ನಾನು ನಿಮ್ಗೇನ್ ಹೇಳ್ತೇನೆ ಸರ, ಡ್ರೆಸ್ ಹಾಕಿಲ್ಲ ಸರ್ ಅಂತ ಕೇಳ್ರಿ. ನಾ ನಿಮ್ಗೆ ಏ ಗೊತ್ತಿಲ್ಲ ಮಾತಾಡ್ರಿ.
ಅಲ್ಲ, ನೀ ಯಾರು ಕೇಳ ಡ್ರೆಸ್ ಹಾಕುತ್ತ?
ಪಬ್ಲಿಕ್ ರೀ, ಪಬ್ಲಿಕ್ ಯಾಕ್ರಿ?
ನೀ ಯಾಕೆ ಕೇಳ್ತಿ? ನನ್ ಕೇಳ.
ಮತ್ತೆ ಇಲ್ಲಿ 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 ಕಂಪ್ಲೇಂಟ್ ಕೊಡಕ್ ಇಲ್ಲಿ ಕಂಪ್ಲೇಂಟ್ ಕೊಡ ಇದನ್ನ ಎಸ್ ಪಿ ಅವ್ರು ನೋಡ್ತಾರ.
ನೀ ಯಾಕೆ ಕೇಳ ಡ್ರೆಸ್ ಹಾಕಿ ಕೇಳಕ? ನೀ ಯಾರು ಕೇಳ?
ಮಾನ್ಯ ಬೆಳಗಾವಿ ಎಸ್ ಪಿ ಸಾಹೇಬ್ರೆ, ಎಸ್ ಪಿ ಸಾಹೇಬ್ರೆ, ಕೈ ಮುಗಿದು ನಿಮ್ಗೆ ಕೇಳ್ಕೊತೀವಿ. ಇಲ್ಲಿರ್ತಕ್ಕಂಥ ಕುಲಗೋಡ ಪೊಲೀಸ್ ಇರ್ತಕ್ಕಂಥ ಸಾಹೇಬ್ರು ಯಾರಂತ ಗೊತ್ತಿಲ್ಲ, ನಮ್ಮನ್ನ ಅವಾಚ್ಯ ಶಬ್ದಗಳಿಂದ ಬೇಯೋದಿಲ್ಲ, ನೀ ಯಾರು ಕೇಳ್ತಿ ಅಂತ ಕೇಳ್ತಾರೆ. ಪಬ್ಲಿಕ್ ಡ್ರೆಸ್ ಹಾಕೊಂಡು ಡ್ಯೂಟಿ ಮಾಡೋದು ಕೇಳುತ್ತಪ್ಪ ಅಂತ ನೀವು ಹೇಳ್ರಿ ಬೆಳಗಾವಿ ಎಸ್ ಪಿ ಸರ.
ಕೇಳಿದ್ಮೇಲೆ ನಿಮ್ಮ ಇದ ಇಲ್ಲ, ಏನು ಇದು ಮಾಡ್ತೀರಿ ನೀವು?
ಹೇಳ್ರಿ ಸರ, ಹೇಳ ಹೇಳ್ರಿ, ಮಾತಾಡ್ರಿ. ನಾವು ಎಸ್ ಪಿ ಕಡೆ ಹೋಗ್ತೀವ್ರಿ, ನಿಮ್ಮ ಮ್ಯಾಗೂ ಮಾಡ್ತೀವಿ, ಬಿಡಂಗಿಲ್ಲ ಬಿಡಂಗಿಲ್ಲ.
ಹೋಗಿ ಕೇಳಿ, ಕೇಳಿ ಹೋಗಿ ಸಾಹೇಬ್ರೆ, ಹೋಗಿ ಹೋಗಿ ನೀವು ಹೋಗ್ರಿ, ಹೋಗಿ.
ನೀವು ಹೊಂಟೈತ್ರಿ. ಅಲ್ಲಿ ಎಂಟೈರ್ ಕರ್ನಾಟಕ ಲೈವ್ ಐತಿ, ಲೈವ್ ಐತಿ. ಹೋರೇನಪ್ಪ ಅಂದ್ರೆ ಯಾರ್ದೋ ಮೇಲಿನ ಅಧಿಕಾರಿಗಳು ನಿಮ್ಗ ಅಂಜಿಕೆ ಏನೂ ಇಲ್ಲ.
ಕರ್ಕೊಂಡ್ ಬಂದೀನ್ರಿ ನಾವು.
ಹಾ ಏನೂ ಇಲ್ಲ. ನಮ್ಮ ಒಬ್ಬ ಅಮಾಯಕ ಹೆಣ್ಮಗಳು ಜಗದೊಳಗೆ ಅನ್ಯಾಯ ಆಗತಪ್ಪ ಅಂತ ಕೇಳಿದ್ರೆ ಅದ್ರ ಬಗ್ಗೆ ನೀವು ನಮ್ಮ ಸರ್ ನೀವು ಯಾರಂತ ಕೇಳಿದ್ರೆ ನಾ ತಪ್ಪು.
ನಾವು ಕೇಳತ್ತೇವೆ, ನೀವು ನಿಮ್ಗೆ ಹೇಳ್ತೇವೆ. ಬೇರೆ
ಹತ್ತು ವರ್ಷ ಆತ್ರಿ ಸರ್, ಏನ್ ಮಾಡ್ರಿ?
ಎರಡ್ ಸಾವಿರದ ಹನ್ನೆರಡರ ಕಂಪ್ಲೇಂಟ್ ಆಗೈತ್ರಿ ಇದು. ಎರಡ್ ಸಾವಿರದ ಹನ್ನೆರಡರ ಕಂಪ್ಲೇಂಟ್ ಆಗೈತಿ.
ಆ ನಾವು ಎರಡು ಸಾವಿರ ಹನ್ನೆರಡಕ್ಕೆ ನಾವು ಬಂದು ವರ್ಷ ಆತಿಲ್ಲಿ.
ನೀವು ವರ್ಷ ಆದ್ರೂ ನೀವು ಸರಿಯಾದ ಸಭ್ಯ ವರ್ತನೆ ಮಾತಾಡಕಲ್ಲಿರಿ, ನೀವು ಅಸಭ್ಯ ವರ್ತನೆಯಿಂದ ಮಾತಾಡಬೇಡ್ರಿ ಸರ.
ನೀ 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 ಕೇಳಂಗಿಲ್ಲ, ನೀ ಕೇಳಂಗಿಲ್ಲ, ನೀ ಕೇಳಂಗಿಲ್ಲ, ಕೇಳಂಗಿಲ್ಲ.
ನೀವು ಅಸ ಯಾ ಯಾಕೆ ಕೇಳಂಗಿಲ್ಲ? ನಾನೊಬ್ಬ ಕರ್ನಾಟಕ ಪ್ರಜೆ ಇದೀನ್ರಿ.
ಏ, ನೀ ಯಾಕೆ ಕೇಳ್ತೀನಿ? ನೀ ನನಗೆ ಕೇಳ್ತೀನಿ, ನೀ ಏನ್ ಕೇಳ್ತೀಯ?
ಯಾರೇ ಕೇಳಬಾರ್ದ್ರಿ?
ಅಲ್ಲ, ಅವ್ರಿಗೆ ಬೇರೆ ಸಾಹೇಬ್ರಿಗೆ ಕೇಳ, ನಮ್ಮ ಸಾಹೇಬ್ರಿಗೆ ಕೇಳ.
ಕೇಳಬಾರ್ದ್ರಿ? ಅಲ್ಲ, ನಿಮ್ಮನ್ನ ಕೇಳಬಾರ್ದ್ರಿ? ನೀವು ಕೇಳಬಾರ್ದ್ರಿ. ಚೇರ್ ಮ್ಯಾಗ ನೀವು ಕುಂದ್ರಬೇಡ್ರಿ ಹಂಗಾರ. ನೀವು ಕುಂದ್ರ ಬೇರೆದವ್ರು ಕೇಳ್ತೀವ್ರಿ ಸರ.
ಯಾ ನಾ ಕುಂದ್ರ, ನೀ ನೀ ಕೂರ್ಸಿ ಬಂದ, ನೀ ಕುಂದ್ರ ಇದ್ದೀನಿ.
ಹಾ ಹಾ ಸರ, ಕಾನೂನು ತಿಳ್ಕೊರಿ ಸರ, ಕಾನೂನು ತಿಳ್ಕೊರಿ. ದಯವಿಟ್ಟು ಹೇಳ್ತೀನಿ, ಕಾನೂನು ತಿಳ್ಕೊರಿ, ಕಾನೂನು ತಿಳ್ಕೊರಿ ಸರ.
ಮಾತಾಡ.
ಸಾವಿರ ನಮ್ಮ ಅಪರಾಧ
ಸರ, ನಿಮ್ಗೆ ಎಷ್ಟೇ ಪ್ರಭಾವ
ತಂಗಿ ಕೆಲಸ ಮಾಡಿಕೊಡ್ತಾರೆ.
ಅಂದಾರ.
ಅವ್ರಿಗೆ ಫೋನ್ ಬರ್ಲಿ, ಪಿ ಡಿ ಸಾಹೇಬ್ ಎಷ್ಟು ಮಾತಾಡಿ, ನಿಮ್ದು ಏನು ಸಮಸ್ಯೆ ಇತ್ತು ಅವ್ರು ಪರಿಹಾರ ಮಾಡ್ತಾವ್ರು.
ಹಾ ರೀ, ಹಾ
ಎಲ್ಲಿ ಮಾಡ್ಯಾರ ಕೈ ಎರಡ್ ಸಾವಿರ ಹನ್ನೆರಡರಿಂದ ಮಾಡ್ಯಾರೋ, ಎರಡ್ ಸಾವಿರ ಹನ್ನೆರಡರಿಂದ ಸಮಸ್ಯೆ ಮಾಡಿದವರು ಈಗ ಬಂದು ಒಂದ್ ವರ್ಷ ಆತಿವ್ರು
ಹಾ ಮಾಡ್
ಸಾಹೇಬ್ರ ಪೇಟೆ ಹೇಳ್ತಾಗೆ ಸ್ಪೇಸ್ ಸಾಹೇಬ್ರ ಇಟ್ಟಿಲ್ಲ ಭೇಟಿ ಆದ್ರೆ ಮತ್ತೆ ಅವ್ರು ಏನು ಹೇಳಿ ಸಾಹೇಬ್ರ.
ಇಲ್ರಿ ಸಾಹೇಬ್, ಅವತ್ ಭೇಟಿ ಆಗಿಲ್ರಿ ಸರ. ಭೇಟಿ ಆದ್ರ ಸಾಕಿ ಮರ್ದಿವ್ಸ
ಸರ. ಬೆಳಗಾವಿ ಎಸ್ ಪಿ ಸಾಹೇಬರು ಇಲ್ಲಿರ್ತಕ್ಕಂಥ ಕುಲಗೋಡ ಪೊಲೀಸ್ ಸ್ಟೇಷನ್ ದಲ್ಲಿ ಅವಾಚ್ಯ ಶಬ್ದಗಳಿಂದ ನಮ್ಮನ್ನು ನಿಂದನೆ ಕೂಡ ಮಾಡ್ತಾ ಇದ್ದಾರೆ. ಡ್ರೆಸ್ ಹಾಕಕ್ಕಿಲ್ಲ, ತಾವು ಯಾರು ಅಂತ ಅವ್ರು ಪರಿಚಯ ಮಾಡ್ಕೊಳಕ್ ಹೋದ್ರು ನಮ್ಮನ್ನ ನೀ ಯಾರು ವಿಡಿಯೋ ಮಾಡ್ಕೊಳಕ್ಕೆ, ನೀ ಯಾರು ಅಂತ ನಮ್ಮನ್ನ ಕೇಳ್ತಾ ಇದ್ದಾರೆ. ಇಲ್ಲ, ಇವ್ರ ಮೇಲೆ ಆಕ್ಷನ್ ತಗೋಬೇಕಂತ ಮಾನ್ಯ ಎಸ್ ಪಿ ಅವರನ್ನ ಕೈ ಮುಗಿದು ಕೇಳ್ಕೊತೀವಿ, ನಾವು ಕೇಳ್ಕೊತೀವಿ. ಕಾನೂನಲ್ಲಿ ತ್ರೀ ಫಿಫ್ಟಿ ತ್ರೀ ಪ್ರಕಾರ ಆಡಿಯೋ ವಿಡಿಯೋ ಎಲ್ಲ ಮಾಡ್ಬೇಕಂತೇಳಿ ಕಾನೂನಲ್ಲಿ ಅವಕಾಶ ಏನೂ ಇದೆ. ನಾವೊಬ್ಬ ಎಂ ಎಲ್ ಎ ಕ್ಯಾಂಡಿಡೇಟ್ ಆಗಿ ಹೇಳ್ತಾ ಇದ್ದೀನಿ, ಬೆಳಗಾವಿ ದಕ್ಷಿಣ ಮತಕ್ಷೇತ್ರ ಎಂ ಎಲ್ ಎ ಅಭ್ಯರ್ಥಿ ನಾನು. ನನಗೂ ಕೂಡ ಅವಾಚ್ಯ ಶಬ್ದಗಳಿಂದ ಮಾತಾಡ್ತಕ್ಕಂಥ ಪೊಲೀಸ್ ಸಾಹೇಬರು ನೀ ಯಾರು, ನೀ ಏನು, ನೀ ಎಂತ ಒಂದು ಮಾತಾಡ್ತಾ ಇದ್ದಾರೆ. ದೌರ್ಜನ್ಯ ದರ್ಪ ಮಾಡೋದ್ರಿಂದ ಸಾಮಾನ್ಯ ನಾಗರಿಕರು ಪ್ರತಿಯೊಬ್ಬ ಪ್ರಜೆನೂ ಸ್ಟೇಷನ್ಗೆ ಬರ್ಬೇಕಾದ್ರೆ ಅನ್ಸ್ಕೋತ ಬರೋದಾಗೈತಿ. ಇಲ್ಲಿ ಏನ್ ಮಾಡ್ಬೇಕ್ರಿ ಹೇಳ್ರಿ? ಪ್ರತಿಯೊಬ್ಬ ನಾಗರಿಕನು ಇಲ್ಲಿ ಹೇಳ್ಬೇಕಾಗಿದೆ. ಇದು ಕುಲಗೋಡ ಪೊಲೀಸ್ ಸ್ಟೇಷನ್ ಆಗಿರ್ತಕ್ಕಂಥ ಒಂದು ಅಮಾನವೀಯ ಘಟನೆ. ಹೆಣ್ಣು ಮಕ್ಕಳಿಗೆ ಇಲ್ಲಿ ವಯಸ್ಸಾಗಿರೋ ಅಜ್ಜಿ ಬಂದಿದ್ದಾರೆ. ಹೇಳ್ರಿ ಅಮ್ಮ, ಏನೇ ಅನ್ಯಾಯ ಆಗೈತಿ ಏನ್ ಹೇಳ್ರಿ, ಏನ್ ಅನ್ಯಾಯ ಆಗೈತಿ ಹೇಳ್ರಿ.
ಯಪ್ಪ, ನಮ್ಗೆ ಏನಾಗೈತೆಪ್ಪ, ಬಂದು ನೋಡು, ನಮ್ಮ ಜಾಗದಾಗ ಅವರು ಕಟ್ಕೊಂಡಾರ. ನಮ್ಮದು ಮೂವತ್ತು ಪುಟ, ಅವ್ರದ್ದು ಮೂವತ್ತು ಪುಟ ಜಾಗ ಐತ್ರಿ.
ಹೌನ್ರಿ
ನಮ್ಮದು ಅವರು ಹಿಂಗೆ ಮಾಡಿ ಹತ್ತು ಹನ್ನೆರಡು ವರ್ಷನಾತು ನ್ಯಾಯ ಮಾಡ್ಕೊಂಡು ಎಲ್ಲ ಕೈಗೆ ಬಂದದ್ರಿ. ಅದು ನಮಗೆ ಅದನ್ನು ಕೊಡ್ಗುಡ್ಲಿಲ್ಲ ರೀ. ಅದು ನಮ್ಮಂತೆ ಆಗಿತ್ತು ರೀ.
ಹೌನ್ರಿ ಹೌನ್ರಿ
ಅದು ಆದದ್ದು ನಮಗೆ ಕೊಡ್ಗುಡ್ಲಿಲ್ಲ ರೀ ಅವರು.
ಹೌನ್ರಿ.
ರಾತಾರಾತ್ರಿ ಏನು ಮಾಡಿದ್ರು ಮಾಡಿದ್ರು ಅಗ್ಸರ್ ಜಾಗ ಅಗ್ಸರ್ಗೆ ಬತ್ತಂತ ಹೇಳಿ ಮಂದೆಲ್ಲ ಖುಷಿ ಆಗಿತ್ತು ರೀ. ಅವ್ರು ಏನು ಮಾಡಿದ್ರು ಮಾಡಿದ್ರು ನಮ್ಮ ಕೈಯಾಗ ಅದನ್ನು ಕೊಡ್ಲಿಲ್ಲ ಕಬ್ಜ ಅದು.
ಎರಡ್ ಸಾವಿರದ ಹನ್ನೆರಡರ ಕಂಪ್ಲೇಂಟ್ ಆದ್ರೂ ಇನ್ನೂ ಕುಲಗೋಡ ಪೊಲೀಸ್ ಸ್ಟೇಷನ್ ಯಾವ್ದು ನ್ಯಾಯ ಸಿಕ್ಕಿಲ್ಲ ನಮಗ.
ಇಲ್ರಿ.
ಇದು ಇಲ್ಲಿ ಕಂಪ್ಲೇಂಟ್ ಕೊಡಕ್ ಬಂದ್ರೆ ತಗೋತಾರೋ ಅವರಂತೆ ವರ್ತ ವರ್ತನೆ ಮಾಡ್ತಾರೆ ಇವರು, ಹೌದಲ್ರಿ?
ಹಾಂ ಹಾಂ ಹ್ಞೂ
ಗೋಕಾಕ್ ಪಂಚಾಯತ್ಯಾಗ ಆರ್ಡರ್ ಆಗೈತಿ, ಅದ್ರ ಕಾಪಿ ಕೊಡೋಟಿಲ್ರಿ,
ಗೋಕಾಕ್ ಪಂಚಾಯತ್ಯಾಗ ಆರ್ಡರ್ ಆಗೈತ್ರಿ, ಇನ್ನೂ ಕಾಪಿ ಕೊಟ್ಟಿಲ್ರಿ.
ಕೊಟ್ಟಿಲ್ರಿ.
ಗೋಕಾಕ್ ಪಂಚಾಯತ್ ಒಳಗೆ ಆರ್ಡರ್ ಆಗೈತೆ ಅಂತ ಇಲ್ಲಿ ಇರ್ತಕ್ಕಂತ ಆ ವ್ಯಕ್ತಿ ಹೆಸರೇನ್ರಿ? ಆ ಕಟ್ಟಡ ಕಟ್ಕೊಂಡವ್ರೆ ಅವ್ರೆ ಮಾರುತಿ ಹಿತಾಪಿ ಅಂತಕ್ಕಂಥ ವ್ಯಕ್ತಿ ಇಲ್ಲಿ ಕುಡಗೋಲ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು ಸಹ ತನ್ನ ರಾಜಕೀಯ ಪ್ರಭಾವವನ್ನು ಬಳಸಿ ಇಲ್ಲಿ ಏನ್ ಮಾಡ್ತಾ ಇದಾರಪ್ಪ ಅಂತಂದ್ರೆ ಪ್ರತಿಯೊಬ್ಬರಿಗೆ ದೌರ್ಜನ್ಯ ಸಿಗ್ತಾರೆ.
ಹಿತಾಪಿ ರೀ, ಹಿತಾಪ್ ಮಾರುತಿ ಹಿತಾಪಿ.
ಇಲ್ಲಿ ಇರ್ತಕ್ಕಂಥ ಪೊಲೀಸ್ ಅವರು, ಅವ್ರ ಹೆಸರು ನಮ್ಗೆ ಗೊತ್ತಿಲ್ಲ ಸರ್. ಅವ್ರ ಹೆಸರೇನ್ರಿ sir? Sir A S I ಸಾಹೇಬ್ರು ಏನಂತಂದ್ರೆ ಇಲ್ಲಿ ಬಿನ್ ಡ್ರೆಸ್ ಮೇಲೆ ಕುತ್ಕೊಂಡು ನಮ್ಮ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ ಮತ್ತು ನೀ ಯಾರು, ನೀ ಏನು ಎಂತ ಅಂತ ಕೇಳ್ತಾ ಇದ್ರೆ ಬೆಳಗಾವಿ ಜಿಲ್ಲಾ ಎಸ್ ಪಿ ಅವ್ರು ಏನ್ ಮಾಡ್ಬೇಕಾಗೈತಿ? ಎಸ್ ಪಿ ಅವ್ರು ಇಲ್ಲಿ ನೋಡ್ಬೇಕಾಗೈತಿ. ಏನಾಗೈತೆ ಬರೀ ಕುಲಗೋಡ್ ಪೊಲೀಸ್ ಸ್ಟೇಷನ್ ಅಲ್ಲಿ ಯಾರೋ ಒಬ್ರು ಕಂಪ್ಲೇಂಟ್ ಕೊಡಕ್ ಬರುವಂಗಿಲ್ಲ. ಕಂಪ್ಲೇಂಟ್ ಕೊಡಕ್ ಬಂದ್ರೆ ಗುಂಡಾ ವರ್ತನೆ ತೋರಿಸ್ತಾರೆ ಇವರು. ಎ ಎಸ್ I ಇರ್ತಕ್ಕಂಥವ್ರು ಗುಂಡಾ ವರ್ತನೆ. ಸರ್, ನೀವು ಯಾರು, ನಿಮ್ ಡ್ರೆಸ್ ಏನ್ ಹಾಕೊಂಡಿರ ಅಂತ ಕೇಳಿದ್ರೆ ನೀ ಯಾವ ಕೇಳಕ, ನೀ ಏನ್ ಪ್ರಶ್ನೆ ಮಾಡಕಂತ ನಮ್ಮನ್ನ ಕೇಳ್ತಾ ಇದಾರೆ ಇಲ್ಲಿ. ದಯವಿಟ್ಟು ಕರ್ನಾಟಕದಾದ್ಯಂತ ಎಲ್ಲೆಲ್ಲಿ ಬೆಳಗಾವಿ ಬೆಂಗಳೂರು I G ಸಾಹೇಬ್ರಿಗಾದ್ರು ಒಂದು ಮನವಿ ಮಾಡ್ಕೋತೇವೆ. ನಾವು ಏನ್ ಮಾಡ್ಕೋತೀವಪ್ಪ ಅಂತಂದ್ರೆ ಇಂಥ ಅಧಿಕಾರಿಗಳು ಕೂಡಲೇ ಅಮಾನತು ಮಾಡಿ, ಶಾಶ್ವತ ಅಮಾನತು ಮಾಡಿ ಆದೇಶ ಹೊರಡಿಸ್ಬೇಕು.
ಅಲ್ಲಿ ಒಂದು ಚೀಫ್ ಸೆಕ್ರೆಟರಿ ಆದೇಶ ಐತಿ, ಇವ್ರ ಐಡಿ ಹಾಕೋಬೇಕು, ನೇಮ್ ಪ್ಲೇಟ್ ಇರ್ಬೇಕು ಅಂತೇಳಿ. ಬಿನ್ ಡ್ರೆಸ್ ಮೇಲೆ ಬಂದ್ರೆ ನೀವು ಯಾರ ಕೇಳಿದ್ರ ಅಲ್ಲಿ ಒಬ್ರು ಕುರ್ಚಿ ಮೇಲೆ ಕೂತಾರ.
ಹಾ ಹಾ ಇಲ್ಲಿ ಬಿಡ್ರಿ.
ಯಾರ ನಾವು ಕೇಳಿದ್ರೆ ನನ್ನನ್ನು ಕೇಳ್ತೀನಿ, ಮೇಲಾಧಿಕಾರಿಗಳು ಕೇಳಂತ ಅಂತಾರ.
ಹಾ
ಮೇಲಾಧಿಕಾರಿಗಳು ಇವ್ರಿಗೇನು ಹೇಳಿಲ್ಲ ಇವ್ರಿಗೆ.
ಮೇಲಾಧಿಕಾರಿ ಯಾಕೆ ಹೇಳ್ತಾರ?
ಎಸ್ ಪಿ ಅವ್ರ, ನೀವೇನಾದ್ರು ಪೊಲೀಸ್ ಡಿಪಾರ್ಟ್ಮೆಂಟ್ ಗೌರವ ಇದ್ರ ಇಂಥ ಡಿಪಾರ್ಟ್ಮೆಂಟ್ ಇಂಥ ಏನು ಕೆಲಸ ಮಾಡ್ತಾರಲ್ಲ, ಇವ್ರು ಮೊದಲು ಅಮಾನತ್ ಮಾಡ್ಬೇಕು.
ನೀ ಏನ್ ಕೂಡಲೇ ಈ ವ್ಯಕ್ತಿಯನ್ನು ಶಾಶ್ವತ ಶಾಶ್ವತ
ಯಾಕಂದ್ರ ಇವರು ಸಾರ್ವಜನಿಕರ ಒಂದು ರಕ್ಷಣೆ ಮಾಡದಂತ ಇಲಾಖೆನ ಒಂದು ಸ್ಟೇಷನ್ ಬಂದ್ರೆ ಇವ್ರು ವರ್ತನೆ ಒಂಥರ ಬೇಜವಾಬ್ದಾರಿಯಿಂದ ಅಸಭ್ಯ ವರ್ತನೆಯಿಂದ ಬೈತಾರಂದ್ರ
ಮಾನ್ಯ ಶ್ರೀ ಬೆಳಗಾವಿ ಎಸ್ ಪಿ ಅವರೇ, ಈ ಎಸ್ ಐ ವ್ಯಕ್ತಿಗಳ ಆಗಿರ್ತಕ್ಕಂಥ ಅವ್ರ ಹೆಸರು ಗೊತ್ತಿಲ್ಲ, ಅಲ್ಲಿ ನೇಮ್ ಪ್ಲೇಟ್ ಇಲ್ಲ, ಏನೂ ಇರೋದಿಲ್ಲ. ನೀವು ಯಾರಂತ ಕೇಳಿದಕ್ಕೆ ನಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಗುಂಡಾವರ್ತನೆ ನೀ ಯಾವ ಕೇಳಾಕು ಅಂತ ಅವಾಚ್ಯ ಶಬ್ದಗಳಿಂದ ನಮ್ಮ ನಿಲ್ಲಿಸೋದಿಲ್ಲ, ಬೈತಾ ಇದ್ದಾರೆ. ಕೂಡಲೇ ಈ ವ್ಯಕ್ತಿಯನ್ನು ಶಾಶ್ವತವಾಗಿ ಅಮಾನತ್ ಮಾಡಬೇಕು ಅಂತ ನಾವು ಕೆ ಆರ್ ಎಸ್ ಪಕ್ಷದಿಂದ ನಾವು ಕೇಳ್ಕೊತಾ ಇದ್ದೇವೆ. ಇದು ಏನಾಗಿದೆಪ್ಪ, ಕುಲಗೋಡ ಪೊಲೀಸ್ ಸ್ಟೇಷನ್ ಗುಂಡಾವರ್ತನೆ ಸ್ಟೇಷನ್ ಆಗಿದೆ. ಇಲ್ಲಿ ಯಾರು ಕೂಡ ಸರಿಯಾಗಿ ರೆಸ್ಪಾನ್ಸ್ ಮಾಡಂಗಿಲ್ಲ.
ಟೇಬಲ್ ಮೇಲೆ ಇದು ಇಲ್ಲ, ಅವ್ರು ಯಾಕೆ ಡ್ಯೂಟಿ ಮಾಡ್ತಾರ
ಇಷ್ಟು ವಯಸ್ಸಾದ ಅಜ್ಜಿಯವರು ಎರಡ್ ಸಾವಿರದ ಹನ್ನೆರಡರಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಕಂಪ್ಲೇಂಟ್ ಮಾಡಿದ್ರು ಕೂಡ ಇಲ್ಲಿವರೆಗೂ ಆದರೂ ಇಲ್ಲಿ ಯಾವುದೇ ಒಂಥರ ನ್ಯಾಯ ಸಿಕ್ಕಿರೋದಿಲ್ಲ, ನ್ಯಾಯ ಸಿಕ್ಕಿರೋದಿಲ್ಲ. ಈ ರೀತಿ ಮಾಡ್ತಕ್ಕಂಥ ಈ ಎ ಎಸ್ ಐ ಅವ್ರನ್ನ ಕೂಡಲೇ ಅಮಾನತ್ ಮಾಡ್ಬೇಕಂತ ನಾವು ಕೆ ಆರ್ ಎಸ್ ಪಕ್ಷದಿಂದ ಆಗ್ರಹ ಮಾಡ್ತಾ ಇದ್ದೇವೆ. ಒಂಥರ ರೌಡಿ ರೌಡಿ ಇರಕ್ಕಿಲ್ಲ, ಆ ತರ ವರ್ತನೆ ಮಾಡ್ತಾ ಇದ್ದಾನ ಯಪ್ಪ. ಆತನಿಗೇನು ಕಾನೂನು ಗೊತ್ತಿದೆ ಇಲ್ಲ ಗೊತ್ತಿಲ್ಲ. ಕೆ ಆರ್ ಎಸ್ ಪಕ್ಷದ ಎಲ್ಲ ಸದಸ್ಯರಿಗೂ ಹಾಗೂ ಎಲ್ಲರಿಗೂ ಇಲ್ಲಿ ಯಾವುದಪ್ಪ ಅಂತಂದ್ರೆ ಇದು ಮೂಡಲಗಿ ಮೂಡಲಗಿ ವ್ಯಾಪ್ತಿಯ ಪೊಲೀಸ್ ಸ್ಟೇಷನ್ ಅಲ್ಲಿ ಬರ್ತಕ್ಕಂಥ ಕೆ ಆರ್ ಎಸ್ ಪಕ್ಷದ ಸೈನಿಕರು ಯಾರಾದರೂ ಇದ್ರೆ ಕೂಡಲೇ ಈ ಕಡೆ ಬಂದು ಕೂಡ ಇಲ್ಲೊಂದು ಸ್ಟ್ರೈಕ್ ಅನ್ನು ಹೋರಾಟ ಮಾಡ್ಬೇಕಂತ ನಾನು ಎಲ್ಲರಲ್ಲಿ ಮನವಿಯನ್ನು ಕೇಳ್ಕೊತಾ ಇದ್ದೇನೆ. ನೋಡೋಣ ಬನ್ರಿ, ಕೈಲಾಸ ಮಟ್ಟಿಗೆ ನೀವು ಬರಕ್ ಪ್ರಯತ್ನ ಮಾಡ್ರಿ, ಎಲ್ಲರೂ ನೋಡೋಣ. ಈ ವ್ಯಕ್ತಿಯನ್ನು ಕೂಡಲೇ ಬೆಳಗಾವಿ ಎಸ್ ಪಿ ಅವ್ರ ಕಡೆಯಿಂದ ಅಮಾನತ್ ಮಾಡಿಸೋಣ, ಆದೇಶ ಹೊರಡಿಸೋಣ. ಬಂದ ವ್ಯಕ್ತಿಗೆ ಸರಿಯಾಗಿ ರೀಕರೆಕ್ಸ್ ಮಾತಾಡೋದು ಗೊತ್ತಿಲ್ಲ, ಒಂದು ರೌಡಿ ತರ ವರ್ತನೆ ಮಾಡೋದು, ನೀ ಯಾರು, ನೀ ಏನು, ಯಾವಲೆ ಏನಲೆ ಅಂತ ಮಾತ್ರ ನಮಗೂ ಮಾತಾಡಕ್ ಬರುತ್ತೆ. ಆದ್ರೆ ನಾವು ಕಾನೂನು ಕೈಗೆ ತಗೋಬಾರ್ದು. ಕಾನೂನು ಏನು ಇವ್ರಿಗೆ ಬರೆದು ಕೊಟ್ಟಿಲ್ಲ ಅಂಬೇಡ್ಕರ್ ಅವರು. ಯಾಕೆ ಬರೆದು ಕೊಟ್ಟಿಲ್ಲ ಇವ್ರಿಗೆ? ಕಾನೂನು ಒಂದು ಹೋರಾಟದಲ್ಲಿ ಮಾಡ್ಬೇಕಂತಂದ್ರೆ ಇವರು ಗುಂಡಾವರ್ತನೆ ತೋರಿಸ್ತಾರೆ ಇಲ್ಲಿ. ಇದು ಎಷ್ಟರ ಮಟ್ಟಿಗೆ ಸರಿ ನೋಡ್ರಿ. ಎಲ್ಲೋದ ಯಪ್ಪ ಹೊರಗೆ ಯಾಕೆ ಹೋದ?
ಹೋಲ್ ಹೋಲ್
ಮಾತಾಡ್ಬೇಕು. ಇಲ್ಲೇನು ಸ್ಟೇಷನ್ ಕಂಪ್ಲೇಂಟ್ ಕೊಡಕ್ ಬಂದ್ರ ಮ್ಯಾಗ ಮೂರು ಕಾಸು ಕಿಮ್ಮತ್ತಿಲ್ಲ, ಮತ್ತೆ ಗುಂಡಾಗಿರ್ತಾರ ಮಾತಾಡ್ತಾನ. ಇಂಥ ಗುಂಡಾವರ್ತನೆ ತೋರಿಸ್ತಾರವರು ಈ ಮೂಡಲಗಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇದು ಯಾವ್ದಿದ ಕುಲಗೋಡು ಕುಲಗೋಡು ಪೊಲೀಸ್ ಸ್ಟೇಷನ್ ಅಲ್ಲಿ ಇಲ್ಲಿ ಇರ್ತಕ್ಕಂಥ ಎ ಎಸ್ ಐ ಅವರು ಒಂದು ರೌಡಿ ವರ್ತನೆ.
ಕೊಲ್ಗೂಡು ಕೊಲ್ಗೂಡು.
ಯಾವ ರೀತಿ ರೌಡಿ ವರ್ತನೆಪ್ಪ ಅಂತಂದ್ರೆ ಡ್ರೆಸ್ ಹಾಕ್ದೇನೆ ಎಲ್ಲರೂ ಕೂಡ ಗುಂಡಾವರ್ತನೆ ತೋರಿಸ್ತಾ ಇದ್ದಾನೆ ಯಪ್ಪ. ಅದನ್ನ ಕೂಡಲೇ ಸಸ್ಪೆಂಡ್ ಮಾಡ್ಬೇಕು ನಾವು ಬೆಳಗಾವಿ ಎಸ್ ಪಿ ಅವರೇ. ಇಂಥವ್ರು ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾರೆ ಅಂದ್ರೆ ನಿನ್ನೆ ನಿಮ್ಮ ಹತ್ರ ಬಂದು ಇಲ್ಲಿದೆ ನೋಡಿ, ನಿಮ್ಮ ಕಡೆ ಬಂದು ಒಂದು ಸೈನ್ ತಗೊಂಡು ತಾಯಕ ತೋರಿಸ್ತಾ ಇಲ್ಲ ಅದನ್ನ. ನೀನು ಬೆಳಗಾವಿ ಸರ್ ಕಡೆ ನಾವು ಬಂದು ಎಸ್ ಪಿ ಸಾಹೇಬ್ರ ಕಡೆ ಬಂದು ಒಂದು ವಿಡಿಯೋ ತಗೊಂಡು, ಇದು ಒಂದು ವಿಡಿಯೋ ಅಲ್ಲ, ಒಂದು ಲೆಟರ್ ತಗೊಂಡು ಹೋಗಿದ್ದೀವಿ. ಆ ಲೆಟರ್ ಸಹಿ ಮಾಡಿದ್ರು ಕೂಡ ಕಿಮ್ಮತ್ತಿಲ್ಲ ಇಲ್ಲಿ. ಸರ್ ನೀವು ಯಾರು ಅಂತ ಬರೀ ಕೇಳಿದ್ರೆ ಸಹಿತ ನಾ ಯಪ್ಪ ನಮಗೆ ಉರಿದು ಬೀಳ್ತಾ ಇದ್ದಾನೆ ಎ ಎಸ್ ಐ.
ಇಲ್ಲಿದೆ ನೋಡಿ ಬಂಧುಗಳೇ, ಇಲ್ಲಿದೆ ನೋಡಿ, ನಿನ್ನೆ ಅಡಿಷನಲ್ ಎಸ್ ಪಿ ಅವ್ರ ಕಡೆಯಿಂದ ಸಹಿ ಆಗಿರೋದಿದೆ ಇಪ್ಪತ್ಮೂರು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ನೀನು ಇವ್ರಿಗೆ ನ್ಯಾಯ ಸಿಗಲಿ ಅಂತ ಹೇಳಿ ಅಲ್ಲಿ ಎಸ್ ಪಿ ಅವ್ರ ಕಡೆ ಹೋದ್ರು ಕೂಡ ಇಲ್ಲಿರ್ತಕ್ಕಂಥ ಎ ಎಸ್ ಐ ಅವರು ದೌರ್ಜನ್ಯ ಎಸಗುತ್ತಾ ಇದ್ದಾರೆ.
ಎಸ್ ಪಿ ಕಡೆ ಹೋಗಿ ಈ ಲೆಟರ್ ಸಹಿತ ಸ್ಟೇಷನ್ಗೆ ನಾವು ಮುಟ್ಸಿದೀವಿ.
ಹಾ ಹಾ
ಏನಪ್ಪಾ ಅಂತಂದ್ರ ಅಲ್ಲಿ ಹೋಗ್ರಿ ಅಂತೇಳಿ. ಈ ಸ್ಟೇಷನ್ ಇದು ಎಸ್ ಪಿ ಅವರು ರಿಸೀವ್ ಕೊಟ್ಟಂತ ಈ ಈ ಕಾಪಿಯಾರ ನೋಡ್ಕೊಂಡು ಗೌರವ ಕೊಡ್ಬೇಕ. ಅದು ಇಂಥ ದಬ್ಬಾಳಿಕೆ ಮಾಡ್ತಾರಂದ್ರ ಸಾರ್ವಜನಿಕರದ್ದು ಎಷ್ಟರ ಮಟ್ಟಿಗೆ ಸರಿ? ಅದಕ್ಕೆ ದಯಮಾಡಿ ಏನಪ್ಪಾ ಅಂತಂದ್ರ ಈ ನೊಂದ ಹೆಣ್ಮಗಳಿಗೆ ನ್ಯಾಯ ಸಿಗೋವರೆಗೆ ಬಿಡಲ್ಲ.
P S I Kulgodu police station ಠಾಣೆಯಲ್ಲಿ ನಡೆದಿರ್ತಕ್ಕಂಥ ಘಟನೆ, ಮೂಡಲಗಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ Kulagodu police station A S I ಅವರಾಗಿರ್ತಕ್ಕಂಥ ದುರ್ವರ್ತನೆ, ಗುಂಡಾವರ್ತನೆ, ಯಾವುದೇ ಡ್ರೆಸ್ ಹಾಕದೆ ನೇಮ್ ಪ್ಲೇಟ್ ಹಾಕದೇನೆ ಚೀಫ್ ಸೆಕ್ರೆಟರಿ ಆದೇಶ ಕೂಡ ಇದೆ. ಇದನ್ನ ಧಿಕ್ಕರಿಸಿ ಅಪ್ಪ ನಮಗೆ ಮನ ಬಂದಂತೆ ಬೈತಾ ಇದ್ದಾನೆ. ಈ ಅಪ್ಪನನ್ನ ಕೂಡಲೇ ಸಸ್ಪೆಂಡ್ ಮಾಡ್ಬೇಕಂತ ಕೇಳ್ಕೊತಾ ಇದ್ದೇವೆ ನಾವು ನಾವು ಕೆ ಆರ್ ಎಸ್ ಪಕ್ಷದಿಂದ. ಇಲ್ಲಿ ಯಾರು ಒಬ್ರು ದಿಕ್ಕಿಲ್ಲ. ಸರಿಯಾಗಿ ಕಂಪ್ಲೇಂಟ್ ಕೊಡಕ್ ಬಂದ್ರೆ ನೋಡ್ರಿ, ಒಬ್ರು ಅದಾರ ನೋಡ್ರಿ, ಸೀಟ್ ಮ್ಯಾಗ ನೋಡ್ರಿ, ಇಲ್ಲಿ ನೋಡ್ರಿ, ಒಬ್ರು ಇಲ್ಲ. ಇವರಿಗೆ ತಿಂಗಳ ಪಗಾರ ಕೂಡ ಕೊಡ್ತಾ ಇದ್ರೆ, ಪ್ರತಿಯೊಬ್ಬರಿಗೂ ತಿಂಗಳ ಪಗಾರ ಕೊಟ್ಟರು ಯಾರು ಸರಿಯಾಗಿ ಡ್ಯೂಟಿ ಮಾಡ್ತಾ ಇಲ್ಲ, ಸರಿಯಾಗಿ ಕಂಪ್ಲೇಂಟ್ ಕೂಡ ತಗೋತಾ ಇಲ್ಲ. ಇಲ್ಲಿ ಇಂಥ ಸರಿಯಾಗಿ ಡ್ಯೂಟಿ ಮಾಡಿದ್ರೆ ಕಂಪ್ಲೇಂಟ್ ತೋರಿದ ವ್ಯಕ್ತಿಗಳನ್ನ ನೀವು ಕೂಡಲೇ ಅಮಾನತ್ ಮಾಡಬೇಕು. ಕುಲಗೋಡ ಸ್ಟೇಷನ್ದಲ್ಲಿ ಸಿಬ್ಬಂದಿ ಸರಿಯಾಗಿರೋದಿಲ್ಲ, ಸಿಬ್ಬಂದಿ ಸರಿಯಾಗಿ ವರ್ತನೆ ಕೂಡ ಸರಿಯಾಗಿರೋದಿಲ್ಲ. ಮಾನ್ಯ ಎಸ್ ಪಿ ಅವರಿಗೆ ಸರ್, ನಿಮ್ಗೆ ಕಂಪ್ಲೇಂಟ್ ತಗೊಳ್ಳೋ ರೂಲ್ಸ್ ಐತೆ ಇಲ್ರಿ? ಇಲ್ಲಿ ಕಂಪ್ಲೇಂಟ್ ತಗೊಳ್ಳೋ ರೂಲ್ಸ್ ಐತೆ ಇಲ್ರಿ ಸರ್ ನಿಮ್ಗೆ?
ಸೆಂಟ್ರಿಗನ್ರಿ ಹವಾಲ್ದಾರ್ ಮೇಡಮು ಅಲ್ಲಿದ್ದಾರೆ.
ಹ್ಞೂ ರೀ ಮೇಡಮ್ ಅವ್ರು, ನಿಮ್ಗೆ ಕಂಪ್ಲೇಂಟ್ ತಗೊಳ್ಳೋದು ಅರ್ಹತೆ ಐತೆ ಇಲ್ರಿ ಅಂತ ಕೇಳತ್ತೀನಿ ರೀ.
ತಗೊಂತೇವ್ರಿ. ಸಾಹೇಬ್ರ ಜೊತೆ ಮಾತಾಡ್ಬೇಕು ಸರ್.
ಹಾಂ, ಅಂದ್ರೆ ಸಾಹೇಬ್ರ ಜೊತೆ ಮಾತಾಡಕ್ಕೆ ಅಲ್ಲಿ ತನಕ ಕಂಪ್ಲೇಂಟ್ ಮಾಡಂಗಿಲ್ಲ ರೀ.
ಸಾಹೇಬ್ರಿಗೆ ಹೇಳ್ಬೇಕು ಸರ್, ಮೇಲಾಧಿಕಾರಿ ಅದಾರ.
ಹ್ಞೂ ಅಂತೀನಿ ರೀ ಮೇಡಮ್. ಈಗ ಅನ್ಯಾಯ ಆಗೈತ್ರಿ, ಆಗ ಎರಡು ಸಾವಿರ ಹನ್ನೆರಡು
ಹಾ,
ನೀವು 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 ಕೇಳಿಲ್ಲ, ನಿಮ್ ಕಡೆ
ಮೇಡಮ್ ಅವ್ರ ಎರಡು.
ಸರ್ ಹೇಳುದ್ ವಿಷಯ ಕೇಳ್ರಿ ಸರ್.
ಬಂದಿಲ್ಲ
ಹಾಂ ಹೇಳ್ರಿ ಹೇಳ್ರಿ ಮೇಡಮ್.
ನಿಮ್ಮದ್ ಕೇಳ್ತೀರ, ನನ್ ಕೇಳ್ತೀರ ಆಗಂಗಿಲ್ಲ ನೋಡ್ರಿ.
ಇಲ್ಲ ಮೇಡಮ್, ನೀವು ಹೇಳ್ರಿ ಮೇಡಮ್, ನೀವು ಹೇಳ್ರಿ ದಯವಿಟ್ಟು.
ನಮಗೂ ಮೇಲಾಧಿಕಾರಿ ಇರ್ತಾರ್ರಿ ಮ್ಯಾಲ.
ಹ್ಞೂ ರೀ ಹ್ಞೂ ರೀ ಮೇಡಮ್.
ನಾವು ಪಟ್ನ ಬಂದ್ ಕೂಡ ಆಗಂಗಿಲ್ಲ, ಯಾಕ ಎಲ್ಲಾ ಕಡೆಯಿಂದ ಅಧಿಕಾರಿ ಇರ್ತಾರ.
ಹ್ಞೂ ರೀ, ಆಯ್ತು ರೀ ಮೇಡಮ್. ಹ್ಞೂ ರೀ ಹ್ಞೂ ರೀ ಅಂತಾರೆ ಹ್ಞೂ ರೀ ಅಂತಾರೆ.
ಹಾ, ನಾವು ಕೆಳಮಟ್ಟ ಅಧಿಕಾರಿ ಇದೇವ್ರಿ, ಮ್ಯಾಗ ಅದಾರ್ರಿ ಅಧಿಕಾರ. ಹಾ, ಸಾಹೇಬ್ರ ಜೊತೆ ಅದಾರು, ಸಾಹೇಬ್ರು ಮಾತಾಡಿ ವಿಷಯ ಹೇಳ್ಬೇಕು. ನೀವು ಮಾತಾಡಿರಿ, ಹೇಳಿದ್ರಿಲ್ರಿ ಸಾಹೇಬ್ರ?
ಹ್ಞೂ ರೀ ಮೇಡಮ್ ಅವ್ರ, ಬೆಳಗಾವಿ ಅವ್ರ ಎಸ್ ಪಿ ಅವ್ರು ನಿಮಗಿನ ಮೇಲಾಧಿಕಾರಿಗಳು ಸಣ್ಣ ಅಧಿಕಾರಿ. ಇಲ್ಲಿ ಲೆಟರ್ ನಿನ್ನ ತಂದಲ್ರಿಂದ ಇಪ್ಪತ್ತು ಅಲ್ಲಿ ನಾನು ಪ್ರಶ್ನೆ ಉತ್ತರ ಕೊಡ್ರಿ.
ಇರ್ಲಿ ಸರ್.
ಇಪ್ಪತ್ತ್ಮೂರು ಒಂದು ಎರಡು ಸಾವಿರ ಇಪ್ಪತ್ನಾಲ್ಕು ರೀ.
ಹ್ಮ್
ಇದನ್ನ ನೀನೇ ಬೆಳಗಾವಿ ಎಸ್ ಪಿ ಅವ್ರ ಕಡೆಯಿಂದ ನಾನು ಅಡಿಷನಲ್ ಎಸ್ ಪಿ ಅವ್ರ ಕಡೆಯಿಂದ ತೊಗೊಂಬಂದಿನಿ ರೀ. ಅಂತ ಅವ್ರ ಮೇಲಾಧಿಕಾರಿ ನೀವೆಲ್ಲ ಇದು ತಂದ ಮ್ಯಾಗ ಇದಕ್ಕೆ ನೀವು ಮಾನ್ಯ ಮಾಡ್ತಿರೋ ಇಲ್ರಿ? ಇದಕ್ಕೆ ಹೇಳ್ರಿ, ಇದಕ್ಕೆ ಮಾನ್ಯ ಮಾಡ್ತಿರೋ ಇಲ್ರಿ?
ನಾ ಸಾಹೇಬ್ರ ಜೊತೆ ಮಾತಾಡ್ತೇನ್ರಿ, ಮಾತಾಡ್ಬೇಕು
ಅಂದ್ರೆ ಇವ್ರಿಗೆ ಇವ್ರಿಗೆ ಕಿಮ್ಮತ್ತಿಲ್ಲ ನಂಗಾತ್ರಿ, ಬೆಳಗಾವಿ ಎಸ್ ಪಿ ಅವ್ರಿಗೆ ಕಿಮ್ಮತ್ತಿಲ್ಲ
ಎಸ್ ಪಿ ಅವ್ರಿಗೆ.
ಅಲ್ರಿ. ನನಗ್ ಸಾಹೇಬ್ರ ಬೇಕು, ನನಗೂ ಮೇಲ, ನನಗ್ ಡೈರೆಕ್ಟ್ ಸಾಹೇಬ್, ನಾನು ನನ್ಕಿಂತ ಮೇಲಾಧಿಕಾರಿ ಅದಾರ್ರಿ, ಅವ್ರು ಯೋಚನೆ ಮಾಡ್ಬೇಕು ಸರ್.
ನಂಗಾತ್ರಿ. ಹ್ಞೂ ರೀ. ಅಂದ್ರೆ ನೀವು ಇಲ್ಲಿವರೆಗೆ ಅನ್ಯಾಯ ಆಗೈತೆ, ಎರಡು ಸಾವಿರ ಹನ್ನೆರಡರಾಗ ಕಂಪ್ಲೇಂಟ್ ಕೊಟ್ಟರೆ ಇಲ್ಲಿವರೆಗೂ ಆ ನಿಮಗೆ ನ್ಯಾಯ ಸಿಕ್ಕಿಲ್ಲ ಅಲ್ರಿ.
ಸರ್, ನನಗೆ ನಾ ಎರಡ್ ಸಾವಿರದ ಹನ್ನೆರಡರ ಬಂದಿಲ್ಲ, ನನ್ಗೆ ಗೊತ್ತಿಲ್ಲ ಸರ್.
ಹಾಂ ಹಾಂ ಇತ್ತೀಚೆಗೆ ಹಾಂ ಮಾನ್ಯ ಮಾನ್ಯ ಯಾವ ಗಾಡಿ ತರಿಸಿದ್ರಕ್ಕ ನೀವು?
ಈಗ ಜಸ್ಟ್ ನೀವು ಬರೋದು ಇವತ್ತು ಬಂದಿಲ್ಲ, ನಾನು ನೋಡಿದ್ದ ಇವತ್ತು ನೋಡಿಲ್ಲ.
ಒನ್ ಒನ್ ಟು ಗಾಡಿಗೆ ತರಿಸಿಲ್ಲ, ಕಪಟ್ ಕಟ್ಟಡ ಕಟ್ಟು ಯಾವ ಗಾಡಿ ತರಿಸಿರಿ?
ಒನ್ ಒನ್ ಟೂನಾಗ
ಒನ್ ಒನ್ ಟು ಗಾಡಿ ತರಿಸಿದ್ರು ಕೂಡ ನಿಮ್ಮ ಪೊಲೀಸ್ ಅಲ್ಲಿ ನಿಮ್ಮ ಯಾರು ಬಂದಿದ್ರಕ್ಕ?
ಬಂದು ಅವ್ರು ಹೇಳಿದ್ರಿ.
ಪೊಲೀಸರು ಯಾರು ಬಂದಿದ್ರು ಅಲ್ಲಿ?
ಅಲ್ಲಿ ಅವ್ರು ಇಲ್ರಿ, ಅವ್ರು ಅವತ್ತು ಬಂದ ದಿವ್ಸನೂ ಇದ್ದಿದ್ದಿಲ್ಲ ರೀ ಅವ್ರು ಇದ್ದಿದ್ದಿಲ್ಲ.
ಯಾರು ಇರಕಿಲ್ರಿ.
ಅಲ್ಲ, ಒನ್ not ಆದ್ರೂ
ಇವ್ರಿಗೆ ತಿಳಿಸಿಲ್ರಿ ವಿಷಯ?
ಹಾಂ, ತಿಳಿಸೋರು.
ಇಡೀ ಇಲ್ಲಿಂದ ಹಿಡ್ಕೊಂಡು ಸ್ಟೇಟ್ ಮಟ್ಟ ಇರ್ತೈತಿ ಕಂಪ್ಲೀಟ್ ಹೋಗಿದ್ದು. ಯಾರ್ಯಾರು ಇದ್ರು ಇಲ್ಲಿ ಈ ಸ್ಟೇಷನ್ ವಿಸಿಟ್ ಕೊಡ್ಬೇಕಾರ ಇಂತಲ್ಲಿ ಹಿಂಗ ಕಂಪ್ಲೀಟ್ ಆಗೈತಿ ಬಂದೈತಿ ಅಂತ ಇಲ್ಲಿ ಇಲ್ಲಿ ಇರ್ತೈತಿ ಇಲ್ಲಿ.
ಹಾಂ, ಆಗ ಆಗ ಈ ಸ್ಟೇಷನ್ ಯಾರು ಬಂದ್ರಕ್ಕ ರೀ? ಯಾರು ಬಂದ್ರಿ ಇಲ್ಲಿ?
ಇಲ್ಲಿ ಒಂದಿಬ್ರು ಬಂದಿದ್ರು, ಅವ್ರು ಭಾಳ ಬರೋಟಿನ ಇದ್ದಿದ್ದಿಲ್ಲ ರೀ ಅವ್ರು. ಅವ್ರು ಬಂದ ಕೇರಿಂದ ಅವ್ರು ಎಲ್ಲ ಹೇಳಿ ಬಂದಿದ್ದಾರೆ ಅವ್ರು.
ಇರಾಕಿಲ್ರಿ ಅವರು. ಹಾಂ ಅಕ್ಕಾರ, ಮೇಡಮ್ ಅವ್ರು ಹೆಂಗೆ ಕೇಳ್ರಿ, ಮೊನ್ನೆ ಈಗ ಒನ್ ಒನ್ ಟು ಗಾಡಿ ತರಿಸಿದಾಗ ನಿಮ್ಮ ಸಿಬ್ಬಂದಿ ಯಾರು ಬಂದಿದ್ರಿ ಅಲ್ಲಿ, ಹೌದ್ರಿ? ಬಂದಾಗ ಸಹಿತ ಮತ್ತು ಇಲ್ಲಿ ಏನು ಆ್ಯಕ್ಷನ್ ತೊಗೊಳೋದು ಮತ್ತು ನಿನ್ನ ಕಟ್ಟಡ ಕಟ್ಟಿದಾರಪ್ಪ ಅಂತಂದ್ರೆ ಅನ್ಯಾಯ ಹೌದಲ್ರಿ? ಮತ್ತು ಇಷ್ಟೆಲ್ಲ ಒಬ್ಬ ಹೆಣ್ಮಗಳ್ರಿ ಅವರು, ಯಜಮಾನ್ ತಿರ್ಕೊಂಡಿದ್ದಾರೆ ಅಕ್ಕ, ಅಕ್ಕ ಯಜಮಾನ್ ತಿರ್ಕೊಂಡಿದ್ದಾನ್ರಿ, ಗಂಡ ಇಲ್ರಿ, ಮೂರು ಮಂದಿ ಮಕ್ಳು, ನಾಲ್ಕು ಮಂದಿ ಮಕ್ಳು ಅದಾರ, ಇಬ್ರು ಹೆಣ್ಮಕ್ಳು ಇಬ್ರು ಗಂಡು ಮಕ್ಳು, ನಾಲ್ಕು ಮಂದಿ ಮಕ್ಳು ಅದಾರಿ, ವಯಸ್ಸಾದ ಅಜ್ಜಿ ಅದಾರ್ರಿ, ವಯಸ್ಸಾದ ಅಜ್ಜಿ ಅದಾವ್ರಿ.
ನನಗೆ ಕಣ್ಣು ಕಾಣೋದಿಲ್ಲ, ಒಟ್ಟು ಕೈ ಹಿಡ್ಕೊಂಡು ಬರ್ಬೇಕು.
ಇಂಥವ್ರು ಅಸಹಾಯಕತೆ ಸ್ಟೇಷನ್ಗೆ ಬಂದ್ರೆ ನೀವು ಕಂಪ್ಲೇಂಟ್ ತೊಗೊಂಡು ಮಾನ್ಯ ಮಾಡ್ಲಾರ್ದ ಅನ್ಯಾಯ ಮಾಡ್ತೀರಪ್ಪ ಸ್ಟೇಷನ್ದಾಗಪ್ಪ, ನಿಮ್ಮ ಮೇಲಧಿಕಾರಿ ಅದಾರ ಅಂತ ನಾವು ಒಪ್ಕೋತೀನಿ ರೀ. ಮೇಲಾಧಿಕಾರಿ ನೀವು ಮಾನ್ಯನೇ ಮಾಡ್ರಿ, ಎಲ್ಲ ಮಾಡ್ರಿ. ಅಡಿಷನಲ್ ಎಸ್ ಪಿ ಅವ್ರ ಕಡೆಯಿಂದ ನಾವು ಲೆಟರ್ ತೊಗೊಂಬಂದ್ರೆ ನೀವು ಮಾನ್ಯನೇ ಮಾಡೋದಿಲ್ಲಪ್ಪ ಅಂತಂದ್ರೆ ನಾವು ನ್ಯಾಯ ಯಾರನ್ನ ಕೇಳೋಣ್ರಿ ಅಕ್ಕ?
ಈಗ ನಾ ಸಾಹೇಬ್ರಿಗೆ ಮಾತಾಡಿ ಹೇಳ್ತೀನಿ ಸರ್.
ಮಾಡಿ ಅಲ್ಲಿ ತನಕ ಹೇಳಂಗಿಲ್ಲ ರೀ.
ಅಲ್ಲಿ ನಾನು ಸಾಹೇಬ್ರಿಗೆ ಹೇಳ್ಬೇಕಲ್ಲ ಸರ್, ನನಗೆ
ಹ್ಞೂ ರೀ.
ಹೇಳ್ರಿ ಹೇಳ್ರಿ ಹೇಳ್ರಿ.
ನನಗೆ ಡೈರೆಕ್ಟ್ ಪವರ್ ಇಲ್ಲ
ಈಗ ನಾವು ಪಿ ಡಿ ಒ ಮ್ಯಾಗ ಅವ್ರು ಕಂಪ್ಲೇಂಟ್ ಮಾಡ್ಬೇಕಾದ್ರೆ ಅದನ್ನೂ ತೊಗೊಳಕ್ ತಯಾರಿಲ್ಲ ರೀ.
ಅಲ್ರಿ.
ಈಗ ಏನ್ ಮಾತಾಡ್ತಾರ ಮಾತಾಡ್ರಿ, ಮಾತಾಡ್ರಿ ಮೇಡಮ್,
ಸಾಹೇಬ್ರ ಮೆಸೇಜ್ ಬೇಕು.
ಮಾತು ಮಾತಾಡ್ರಿ ಅಕ್ಕ, ಮಾತಾಡ್ರಿ ಅಕ್ಕ.
ಮಾತಾಡ್ರಿ.
ಸಾಹೇಬ್ರು ಕೋರ್ಟ್ನಾಗ ಸಾಕ್ಷಿ ಹೇಳತ್ತಾರ,
ಹ್ಞೂ ರೀ.
ಯಾರು?
ಅವ್ರು ಸಾಕ್ಷಿ ಮುಗಿಸಿ ಬಂದ ಕೂಡ ಮಾತಾಡ್ತೇನೆ. ಈಗ ನಾ ಫೋನ್ ಹಚ್ತೀನಿ.
ಇವ್ರ ಹೆಸರು ಏನ್ರಿ ಇಲ್ಲಿ ಎ ಎಸ್ ಅವ್ರು ಕೂತಿರ, ಅವ್ರ ಹೆಸರು ಏನ್ರಿ ಅಕ್ಕ? ಇಲ್ಲಿ ಇಲ್ಲಿ ಕೂತಿರಲ್ರಿ ಎ ಎಸ್ ಅವ್ರು ಇದ್ರಲ್ಲ, ಅವ್ರ ಹೆಸರು ಏನ್ರಿ?
ಅವ್ರು ಕೊಪ್ಪದ ಅಂತ ಹೇಳಿ,
ಕೊಪ್ಪ ಪೂರ್ತಿ ಹೆಸರು ಏನ್ರಿ ಅವ್ರದ್ದು?
ಏಡಿ ಕೊಪ್ಪದ್ರಿ.
ಎ ಡಿ ಕೊಪ್ಪದ ಅಂತಕ್ಕಂಥ ಇಲ್ಲಿ ಇನ್ನೀಗ ಬಿಂಡ್ ಡ್ರೆಸ್ ಮ್ಯಾಗ ಕುಂತಿರ್ತಕ್ಕಂಥ
ಹೌದಾ? ಇಲ್ಲ, ಹೌದು, ಡ್ಯೂಟಿ ಐತ್ರಿ ಇಲ್ಲಿ.
ಹೌದ್ರಿ,
ಎ ಡಿ ಕೊಪ್ಪದವ್ರ ಸರ್ನ ಕೂಡಲೇ ಎಸ್ ಪಿ ಅವರು
ಅವ್ರದ್ದು ನೈಟ್ ಐತ್ರಿ, ನಿನ್ನೆ ನೈಟ್ ಇತ್ತು ಅವ್ರು.
ಇಲ್ರಿ, ಇರ್ಲಿ ಇರ್ಲಿ ತಡಿ.
ಅಲ್ಲ, ಇವಾಗ ಇವಾಗ
ಎ ಡಿ ಕೊಪ್ಪದ ಅಂತ ಸರ್ ಎ ಎಸ್ I ಅವ್ರನ್ನ ಕೂಡಲೇ ಅಮಾನತ್ ಮಾಡ್ಬೇಕು.
ಟ್ವೆಂಟಿ ಫೋರ್ ಅವರ್ಸ್ ಇರ್ತೈತ್ರಿ.
ಯಾಕಂದ್ರೆ ಸಿಬ್ಬಂದಿ ಜೊತೆ ವರ್ತನೆ ಸರಿಯಾಗಿಲ್ಲ. ಯಾಕಪ್ಪ ಅಂತಂದ್ರೆ ಇಲ್ಲಿ ಬರ್ತಕ್ಕಂಥ ಸಾರ್ವಜನಿಕರಿಗೆ ಗುಂಡಾ ವರ್ತನೆ ನೀ ಯಾವ ಕೇಳೋ ಲೇ ಲೇ ಅನ್ನೋದು ಕಾರಣೊಳಗಿಲ್ರಿ, ಕಾರಣೊಳಗೆ ಲೇ ಇನ್ನೊಂದು ಏನೋ ಬೋಸಡಿ ಮಗ ಏನೋ ಬೇದ ನನಗೆ, ಹೌದಲ್ಲ? ಬೋಸಡಿ ಮಗ ಅಂತ ಬೇದ.
ಲೈವ್ ರೆಕಾರ್ಡ್.
ಮತ್ತು ಇವ್ರ ತಂದೆ ತಾಯಿ ಯಾರೂ ಇಲ್ಲ, ಮತ್ತು ಇವ್ರು ಯಾರ ಮಗ ಅಂತ ನಮಗೆ ಗೊತ್ತಿಲ್ಲ. ಆದ್ರೆ ನಾವು ಅವ್ರ ಮ್ಯಾಗ ಒಂದು ಕಂಪ್ಲೇಂಟ್, ನಾನು ಬೋಸಡಿ ಮಗ ಬೇದ ಅಂತೇಳಿ ನಾನು ಎಸ್ ಪಿ ಕಡೆ ಒಂದು ಕಂಪ್ಲೇಂಟ್ ಮಾಡ್ತೀನಿ, ಎಸ್ ಪಿ ಸರ್ ಕಡೆ ಒಂದು ಕಂಪ್ಲೇಂಟ್ ಮಾಡ್ತೀನಿ. ಅಲ್ಲಿ ಬಂದು ಉತ್ತರ ಕೊಲ್ಲಿ ಯಪ್ಪ ಕೊಪ್ಪದ ಸರ್ ಉಪ ಉತ್ತರ ಕೊಲ್ಲಿ ನೋಡೋಣ. ಈಗ ಮಾತಾಡ್ರಿ ಮೇಡಮ್, ಇವ್ ನೋಡೋಣ್ರಿ. ಈ ರೀತಿ ಇಂಥ ಗುಂಡಾವರ್ತನೆ ತೋರಿಸೋದು ಹಿಂಗೆ ಮಾಡೋದು ಸರಿ ಅಲ್ರಿ.
ಈಗ ಅವ್ರ ಈಗ ಅವ್ರ ಇಲ್ಲೇ ಬೇರೆದವ್ರ ಮೇಲಾಧಿಕಾರಿ ಮಾತಾಡೋದು ಇಲ್ರಿ.
ಯಾಕಂದ್ರ ಹಿಂಗಾಗೆ ಪೊಲೀಸ್ ಸ್ಟೇಷನ್ ತಕ್ಕ ಸಾರ್ವಜನಿಕರು ಬರಾಕ್ ಇವತ್ತ ಹುಚ್ಚಿ ಹೊಯ್ಕೊಳಕತ್ತಾರೆ ಬಡ ಬಡಪಾಯಿಗಳು ಇವತ್ತ.
ಈಗ ಅವ್ರ ಜೋಡ ಮಾತಾಡಿ ಏನ್ ಡಾಕ್ಯುಮೆಂಟ್ಸ್ ಅದು ಕರೆಕ್ಟ್ ಹೇಗೆ ಇರುವುದನ್ನ ಕೇಳ್ಬೇಕು ನಾವು.
ಅಲ್ಲೇನು ಹೋಗೋದು ಬಿಡಪ್ಪ, ಅಲ್ಲಿ ಹೋಗೋದ್ರಿಂದ ಭ್ರಷ್ಟಾಚಾರ ತುಂಬಿ ತುಳುಕಾಕತ್ತ ಅಂತ ಹೆದರಾಕತ್ತಾರೆ ಎಲ್ಲರೂ.
ಈಗ ಎಲ್ಲ ಅಲ್ರಿ, ಈಗ ಎಲ್ಲ ಹೋದವ್ರಿ
ನೀವು ಅದನ್ನ ಬಂದ್ ಮಾಡ್ರಿ, ಅದನ್ನ ಬಂದ್ ಮಾಡ್ರಿ ಸರ್, ಹೇಳ್ತೇನೆ ನಾನು. ವಿಷಯ ಬಂದ್ ಮಾಡ್ರಿ, ಅದು ಬಂದ್ ಮಾಡ್ರಿ, ಫೋನ್ ಬಂದ್ ಮಾಡ್ರಿ.
ಏನ್ರಿ?
ನಮ್ಮ ಲೈವ್ ಎಂಟೈರ್ ಕರ್ನಾಟಕ ರೀ ಮೇಡಮ್, ನಾವು ಎಲ್ಲಿ ಬಂದ್ ಮಾಡಕ್ ಹೋಗ್ರಿ.
ಮಾತಾಡ್ ಮಾತಾಡ್ ನೀವು ಮಾತಾಡ್ರಿ, ನಾ ಹೊರಗೆ ಇರ್ತೀವಿ, ಮಾತಾಡಿ.
ನೀವು ಹೊರಗೆ ಹೋಗ್ರಿ, ಹೊರಗೆ ಹೋಗ್ರಿ.
ಹಾ, ಹೊರಗೆ ಹೋಗ್ಕೊ ಮಾತಾಡ್ರಿ. ಈಗ ಏನಪ್ಪಾ ಅಂತಂದ್ರ ಮೇಲಾಧಿಕಾರಿ ಜೋಡ ಮಾತಾಡ್ಸೋತ ಹೇಳ್ಯಾರ.
ಬರ್ರಿ ಅಕ್ಕ ನೀವು
ಏನ್ ಮಾತಾಡ್ತಾರೋ ನೋಡೋಣ, ಮಾತಾಡ್ಲಿ.
ಬರ್ರಿ, ನೀವು ಬರ್ರಿ ನೋಡಿ. ನ್ಯಾಯ ಸಿಕ್ಕರ ಹಂಗಾದ್ರೆ ನ್ಯಾಯ ಕೊಡು, ವಿಷ ಕೊಡೋದ್ರಲ್ಲಿ ಸಹಾಯಕರ ಬರ್ತೈತಿಲ್ರಿ ನಮ್ಮ ಕಡೆಗ್ರಿ, ಹೌದಲ್ರಿ?
ಅಲ್ಲಿ ಸಾಹೇಬ್ರು ಹೇಳಿದ್ರಲ್ಲ ಸರ್ ನಿಮ್ಗೆ.
ಯಾಕಂದ್ರೆ ಸ್ಟೇಷನ್ಗಳು ಇರೋದು ಬಡವರಿಗಾಗಿ ಬಗ್ಗರಿಗಾಗಿ ರೀ. ಸ್ಟೇಷನ್ದೊಳಗ ನ್ಯಾಯ ಸಿಲ್ಕ ವಿಷ ಕೊಡಿದ್ರೆ ಸಾಯುದ್ರಿ.
ಅಲ್ಲಿ ಕುಂದ್ರಲ್ಲಿ, ಅಲ್ಲಿ ಕುಂದ್ರ.
ಅಲ್ಲ ಸಾಹೇಬ್ರ ಸಾಹೇಬ್ರು ಹೇಳಿ ಏನ್ ಹೇಳಿ ಸರ್?
ಕೂಡ್ರಿ ಅಲ್ಲಿ
ಫೋನ್ ಫೋನ್ ಮಾತಾಡಿದ್ರಲ್ಲ ಸಾಹೇಬ್ರು, ಮಾತಾಡಿದ್ರಿ ಸರ್.
ಉಲ್ಟಾ ಸುಲ್ಟಾ ಮಾತಾಡ್ತಾರೆ ಬಿಡ್ರಿ.
ಅಲ್ರಿ, ಉಲ್ಟಾ ನೋಡ್ರಿ, ಪಿ ಡಿ ಅವರು ರಿಸೀಟ್ ಕೊಟ್ಟಾರ್ರಿ. ರಿಸೀಟ್ ಕೊಟ್ರು ಅಲ್ಲಿ ಪಿ ಡಿ ಕೇಳಂದ್ರೆ ಏನಾದ್ರ ಅರ್ಥ ರೀ?
ಈಗ ಸಾಹೇಬ್ರ ಎವಿಡೆನ್ಸ್ ಅದಾರಿ, ಕೇಳಿ ಮಾತಾಡ್ತೀನಿ, ಹೊರಗಿರಿ ಸರ್.
ಆ ಸಾಹೇಬ್ರವ್ರು ಇದು ಅವ್ರು ಪಿ ಎಸ್ I Saheb ಇನ್ಸಲ್ ಹೇಳ್ರಿ. ಸಾಹೇಬ್ರ ಸಾಹೇಬ್ರ ಅಂದ್ರೆ ನಮ್ಗೆ ಗೊತ್ತಾಗತ್ತ. ಪಿ ಎಸ್ I ಸಾಹೇಬ್ರ ಇನ್ಸಲ್ ಹೇಳ್ರಿ ಸರ್.
ಒಂದ್ ನಿಮಿಷ ಹೇಳ್ತೇನೆ ತಡ್ರಿ,
ಪಿ ಎಸ್ I Saheb ಇನ್ಸಲ್ ಹೇಳ್ರಿ.
ಹೇಳ್ತೇನೆ ತಡ್ರಿ ಮಾರಾಯ, ಹೇಳ್ತೇನೆ ತಡ್ರಿ, ಯಾಕೆ ಮಾಡತ್ತೀರಿ?
ನೋಡ್ರಿ, ಸಾಹೇಬ್ರು ಸಾಹೇಬ್ರು ಸಾಹೇಬ್ರ ಜೋಡ ಮಾತಾಡತ್ತಾರ.
ಸಾಹೇಬ್ರ ಅವ್ರ ಪಿ ಎಸ್ ಎಸ್ ಅವ್ರ ಯಾರು ಅಂತ ಗೊತ್ತಿಲ್ರಿ.
ಮಾನ್ಯ ಬೆಳಗಾವಿ ಎಸ್ ಪಿ ಅವರಲ್ಲಿ ನಾವು ಕೈ ಮುಗಿದು ಮನವಿಯನ್ನು ಮಾಡ್ಕೋತೀವಿ ಪರ ಕುಲಗೋಡ ಪೊಲೀಸ್ ಸ್ಟೇಷನ್ ಅಲ್ಲಿ ಕೊಪ್ಪದರ್ತಕ್ಕಂಥ ಎ ಎಸ್ ಐ ಅವ್ರನ್ನ ಕೂಡಲೇ ಅಮಾನತ್ ಮಾಡೋಕೆ ಬೋಸಡಿ ಮಗನ ಅಂತ ಬೈತಾರ. ಇವ್ರು ಯಾರ ಮಗ ಅನ್ನೋದು ಗೊತ್ತಾಗಬೇಕಾಗಿತ್ತು ನಮಗ. ಒಬ್ಬ ಸಾಮಾನ್ಯ ನಾಗರಿಕನ ಕೆ ಆರ್ ಎಸ್ ಪಕ್ಷದ ನಾವೊಬ್ಬ ಪ್ರಧಾನ ಕಾರ್ಯದರ್ಶಿ ಬೆಳಗಾವಿ ಜಿಲ್ಲಾದು ಈ ರೀತಿ ಬೋಸಡಿ ಮಗನ ಅಂತ ಬೇಯುವುದನ್ನ ಇವರು ಕೂಡಲೇ ಅಮಾನತ್ ಮಾಡಬೇಕು. ಇಂಥವ್ರನ್ನ ಇಟ್ಕೋಬಾರ್ದು. ಯಾಕಂದ್ರೆ ಸಾರ್ವಜನಿಕರು ಇಲ್ಲಿ ಬರ್ಬೇಕಾದ್ರೆ ಕಂಪ್ಲೇಂಟ್ ಕೊಡ್ಬೇಕು, ಬರ್ಬೇಕಾದ್ರೆ ಹೆದರ್ಕೊಳ್ಳುವಂತ ನಿರ್ಮಾಣ ಪರಿಸ್ಥಿತಿ ನಿರ್ಮಾಣ ಆಗೈತಿ ಇಲ್ಲಿ. ವಯಸ್ಸು ಕಾರಣ ಕಾಣದಿರೋ ಅಜ್ಜಿಯವರು ಕೂಡ ಇಲ್ಲಿ ಬಂದಿದ್ದಾರೆ. ಹನ್ನೆರಡು ಎರಡ್ ಸಾವಿರದ ಹನ್ನೆರಡರಲ್ಲಿ ಕಂಪ್ಲೇಂಟ್ ಕೊಟ್ಟರು ಕೂಡ ಮಾನ್ಯ ಮಾಡದೇ ಇರತಕ್ಕಂಥ ಈ ಸ್ಟೇಷನ್ದಲ್ಲಿ ಯಾವುದೇ ರೀತಿ ನ್ಯಾಯ ಯಾರಿಗೂ ಸಿಕ್ಕಿರೋದಿಲ್ಲ.
ಅಂತಂದ್ರ ರೈತರಿಗೆ ಒಂದು ಅನ್ಯಾಯ ಇದೆ
ಮುಂದೆ ಏನಾಗುತ್ತಾ ನಾವು ಕೂಡ ಇಲ್ಲಿ ನೋಡೋಣ.
ನೋಡ್ಬೋದು. ಇಲ್ಲಿ ಕುಲಗೋಡ ಪೊಲೀಸ್ ಇಷ್ಟು ದೊಡ್ಡದು ಕಟ್ಟಡಗಳನ್ನ ಮಾಡಿ ಸಾರ್ವಜನಿಕರ ತೆರಿಗೆ ಹಣದಿಂದ
ಇಷ್ಟು ದೊಡ್ಡ ಪೊಲೀಸ್ ಸ್ಟೇಷನ್ ಇಟ್ಕೊಂಡು ಇದನ್ನ ದನ ಧರ್ಮ ಛತ್ರ ಮಾಡ್ಕೊಂಡ್ಬಿಟ್ಟದನ ಯಪ್ಪ. ಅದನ್ನ ಯಾಕೆ ಓಡಿ ಹೋಗ್ಬೇಕು, ಎಲ್ಲಿ ಓಡೋದು, ಯಾವಲ್ಲಿ ನೋಡ್ರಿ ಇಲ್ಲಿ ಕುಡಗೋಲ್ ಪೊಲೀಸ್ ಸ್ಟೇಷನ್.
ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇಲ್ಲಿ ವೆಚ್ಚ ಮಾಡಿ ಇದೊಂದು ದೊಡ್ಡ ಸ್ಟೇಷನ್ಗಳನ್ನ ಮಾಡಿ ಸಾರ್ವಜನಿಕರಿಗೆ ರೈತರಿಗೆ ಬಂದಂತ ನೊಂದು ಬಂದಂತ ರೈತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ಹೇಳಿ
ಈ ಕುಡಗೋಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಏನಿದೆಪ್ಪ ಅಂತಂದ್ರ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಕೊಪ್ಪದ ಅಂತಕ್ಕಂಥ ಯಾರವ ಎಸ್ I ಎಸ್ I ಕೊಪ್ಪದ ಅಂತಕ್ಕಂಥ ವ್ಯಕ್ತಿ ಇಲ್ಲಿ ದೌರ್ಜನ್ಯ ಎಸಗ್ತಾ ಇದ್ದಾನೆ ಎಲ್ಲರ ಮೇಲೆ. ಈತನ ಕೂಡಲೇ ಎಸ್ ಪಿ ಅವರು ಅಮಾನತ್ ಮಾಡಬೇಕು. ಮಾತಾಡುವ ವರ್ತನೆ ಸರಿ ಇಲ್ಲ. ಈ ಅಪ್ಪನಿಗೆ ತಂದೆ ತಾಯಿ ಯಾರಿಂದ ಬಂದಾನಿಲ್ಲೋ, ಅನಾಥಾಶ್ರಮದಲ್ಲಿ ಹುಟ್ಟಿ ಬಂದಾನೋ ಗೊತ್ತಿಲ್ಲ. ಈತನ ತಂದೆ ತಾಯಿ ಇದಾರಿಲ್ಲೋ? ಅವಾಚ್ಯ ಶಬ್ದಗಳನ್ನ ನಿಂದೆ ಮಾಡೋದಕ್ಕೆ ಈತನ ಮೇಲೆ ನಾವು ಕೂಡ ಒಂದು ಎಸ್ ಪಿ ಕೂಡ ಒಂದು ಕಂಪ್ಲೇಂಟ್ ಅನ್ನು ಕೂಡ ಮಾಡ್ಬೇಕಂತ ಅನ್ಕೊಂಡಿದೀವಿ. ಒಂದು
ಹೇಳಿ ಅದ್ರ ಬಗ್ಗೆ ಬಂದ್ರೆ ಹೇಳ್ರಿ ನೀವು ಲೈಫ್ ಅಂತ ನಾನು ಕಟ್ ಮಾಡಬೇಡ.
ಅವರ ಸಿಸ್ಟರ್ ಅಕ್ಕವ್ರಿಗೆ ಕಂಪ್ಲೇಂಟ್ ಐತೆ ಎರಡ್ ಸಾವಿರ ಹನ್ನೆರಡರಾಗ್ರಿ, ಯಾವ್ದೋಡದ್ರಿ ಯಾವ್ದೋಡದು ಕಂಪ್ಲೇಂಟ್ ಆದಾಗ ಏನಾಗಿತ್ತಪ್ಪ ಅಂತಂದ್ರೆ ಆ ಟೈಮ್ನಾಗ ಅವ್ರಿಗೆ ಯಾರೋ ಸಹಾಯಕರು ಇರಲಿಲ್ಲ ಅಲ್ಲಿ, ಎಲ್ಲೋ ನಿಸ್ಸಹಾಯಕರು, ಮನೇಲಿ ಯಜಮಾನ್ ತಿರ್ಕೊಂಡಿದ್ದಾನೆ, ಏನೋ ಅನ್ಯಾಯ ಆಗಿದೆ, ಕೊಡಿಗೆ ನಮ್ಮನ್ನು ಸಂಪರ್ಕ ಮಾಡಿದ್ರೆ.
ಯಾವ್ದೋಡ್ ಯಾವ್ದೋಡ್ದು ಹಿಂಗೆ ಡಿಟೇಲ್ ಡಿಟೇಲ್ ಹಾಂ ಹಾಂ
ನಾನು ನಮ್ಮ ದೇಶವರಿಗೆ ಫೋನ್ ಹಚ್ಚಿದೆ, ಮೂಡಲಿಗೆ ನಮ್ಮ ಕೆ ಆರ್ ಎಸ್ ಪಕ್ಷದ ದೇಶವರಿಗೆ ದೇಶವ್ರ ಫೋನ್ ಸ್ವಿಚ್ ಆಫ್ ಬಂತು. ಮೂರು ಸಲ ಹಚ್ಚಿದ್ರು ಕೂಡ ಅವ್ರ ಫೋನ್ ಸ್ವಿಚ್ ಆಫ್ ಬಂತಂದ್ರೆ ನಾನೇ ನಿನ್ನೆ ಖುದ್ದು ಎಸ್ ಪಿ ಅವ್ರ ಕಡೆ ಹೋಗಿ ಅಕ್ಕನ ಕರ್ಕೊಂಡು ಹೋಗಿ ಎಸ್ ಪಿ ಅವ್ರ ಕಡೆ ಹೋಗಿ ಇದನ್ನ ಅಡಿಷನಲ್ ಎಸ್ ಪಿ ಅವ್ರ ಕಡೆ ಒಂದು ಸೈನ್ ಮಾಡ್ಕೊಂಡು ತೊಗೊಂಬಂದಿವಿ. ತೊಗೊಂಬಂದ ತಕ್ಷಣ ಇದನ್ನ ಇಲ್ಲಿ ಕುಡ್ಗೋಲ್ ಪೊಲೀಸ್ ಸ್ಟೇಷನ್ ನಾವು ಕೊಡಕ್ ಹೋದ್ರ ಇವ್ರೇನಂತಾರಪ್ಪ, ಆ ಗುಂಡ ವರ್ತನೆ ತೋರಿಸ್ತಾನ ಕೊಪ್ಪದನವ ಬೋಸಡಿ ಮಗ ನಮ್ಮ ಮಾತಾಡ್ತಾನೆ. ಇವ ತಂದೆ ತಾಯಿ ಅನಾಥ ಹುಟ್ಟಾನೆ ಆಮೇಲೆ ಇವ ಬೋಸಡಿ ಮಗ ಅಲ್ಲ, ಒಳ್ಳೆ ಮಗ ಇದ್ದಂಗೆ ಕಾಣ್ತಾನ ಇವ. ಯಾಕಂದ್ರೆ ಒಳ್ಳೆ ಮಗ ಇವ, ಉಳನವ್ರು ಬೋಸಡಿ ಮಕ್ಕಳು ಸಾರ್ವಜನಿಕರು, ಇವ ಒಳ್ಳೆ ಮಗ. ಹಿಂಗಾಗೈತಿ ಇಲ್ಲಿ ಪರಿಸ್ಥಿತಿ ಹೆಂಗೈತಪ್ಪ ಅಂತಾರೆ ಗುಂಡಾ, ಇಂಥ ಗುಂಡಾ ಪೊಲೀಸನ್ನ ನಾವು ಎಸ್ ಪಿ ಅವ್ರು ಏನು ಕೇಳ್ಕೊತೀವಿ, ಕೂಡಲೇ ಅಮಾನತ ಮಾಡಿ ಆದೇಶ ಹೊರಡಿಸಬೇಕು. ಯಾಕಂದ್ರೆ ಕೆಟ್ಟ ಕೆಟ್ಟದೇ ಬೇಕಾ, ಕಾನೂನಲ್ಲಿ ಅವಕಾಶ ಇಲ್ಲ, ಹೊಡೆಯೋಕ್ಕೂ ಅವಕಾಶ ಇಲ್ಲ, ಬೇಕು ಅವಕಾಶ ಇಲ್ಲ. ಸೌಜನ್ಯದಿಂದ ವರ್ತನೆ ಮಾಡಿದ್ರೆ ಇವತ್ತು ಸಾರ್ವಜನಿಕರ ಕಂಪ್ಲೇಂಟ್ ಕೊಡಕ ಸ್ಟೇಷನ್ಗೆ ಬರ್ತಾರೆ. ಇವತ್ತ ಇವಾಗ ಕೆಟ್ಟದಾಗಿ ವರ್ತನೆ ಮಾಡಿನಪ್ಪ ಅಂತಂದ್ರೆ ಯಾರು ಬರಂಗಿಲ್ಲ. ಯಾಕಂದ್ರೆ ಸ್ಟೇಷನ್ ಏನಾಗಪ್ಪ ಭ್ರಷ್ಟಾಚಾರದಿಂದ ತುಂಬ ತುಳ್ಕಾಕತ್ತಾವ. ಇದನ್ನ ನಾವು ಕೆ ಆರ್ ಎಸ್ ಪಕ್ಷದಿಂದ ಖಂಡಿಸ್ತೇವೆ. ಕೊಪ್ಪದಂತಕ್ಕಂಥ ವ್ಯಕ್ತಿ ವ್ಯಕ್ತಿಯನ್ನ ಎಸ್ ಪಿ ಅವರು ಕೂಡಲೇ ಅಮಾನತ್ ಮಾಡಿ ಆದೇಶ ಹೊರಡಿಸಬೇಕು. ಕೆಟ್ಟ ಕೆಟ್ಟದಾಗ ಒಬ್ಬ ಗುಂಡಾ ಗುಂಡಾ ಅಂತ ಹೇಳ್ತಾ ಇದ್ದೀನಿ, ರೌಡಿ ಪೊಲೀಸ್ ಗುಂಡಾ, ಇಂಥ ಪೊಲೀಸ್ ಗುಂಡನ್ನ ಇಟ್ಕೋಬಾರ್ದು. ನಾನೊಬ್ಬ M L A candidate Belagavi ದಕ್ಷಿಣ, ಆಗ ಬೆಳಗಾವಿ ಜಿಲ್ಲಾ ರೀಜನ್ ಪ್ರಧಾನ ಕಾರ್ಯದರ್ಶಿ ಕೆ ಆರ್ ಎಸ್ ಪಕ್ಷದ್ದು. ಇಂಥ ಗುಂಡಾ ಪೊಲೀಸ್ನನ್ನ ಕೂಡಲೇ ಅಮಾನತ್ ಮಾಡಬೇಕು. ಕೊಪ್ಪದಂತಕ್ಕಂಥ ಎ ಎಸ್ ಐ ಕೂಡಲೇ ಅಮಾನತ್ ಮಾಡಬೇಕು. ನಮ್ಮ ಇದು ನಮ್ಮ ಆದೇಶ ಇದು.
ಏನಪ್ಪ ಅಂತಂದ್ರೆ ಇಲ್ಲಿ ನೊಂದಂತ ಒಬ್ಬ.